ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ P D O hall ticket ಯಾವ ಥರ ಡೌನ್ಲೋಡ್ ಮಾಡೋದು ವೆಬ್ಸೈಟ್ ಮೂಲಕ, ಕೆ ಪಿ ಎಸ್ ಸಿ website ಮೂಲಕ ಅನ್ನೋದ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಗೂಗಲ್ಗೆ ಹೋಗಿ ಕೆ ಪಿ ಎಸ್ ಲಾಗಿನ್ ಅಂತ ಕೊಟ್ಟು ಇಲ್ಲಿ ನೋಡಿ, ಈ ಥರ ಓಪನ್ ಆಗುತ್ತೆ. ಅಭ್ಯರ್ಥಿ ಲಾಗಿನ್ ಅಂತ ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಬಂದು ನಿಮಗೆ I D password ಗೊತ್ತಿಲ್ಲ ಅಂದರೆ ಫರ್ಗೆಟ್ ಮಾಡ್ಬೋದು. ಇಲ್ಲಿ ಮೊಬೈಲ್ ನಂಬರ್ ಎಂಟ್ರಿ ಮಾಡಿಬಿಟ್ಟು ಸಬ್ಮಿಟ್ ಅಂತ ಕೊಟ್ಟರೆ ನಿಮಗೆ ಒ ಟಿ ಪಿ ಬರುತ್ತೆ, ಅವಾಗ ಫರ್ಗೆಟಿಂಗ್ ಮಾಡ್ಬೋದು. ಇಲ್ಲಾಂದ್ರೆ ಎನ್ನೋ ಇದು ನೋಂದಣಿ ಸಂಖ್ಯೆ ಎಂಟ್ರಿ ಮಾಡಿನೂ ನೀವು ಫರ್ಗೆಟಿಂಗ್ ಕೊಡ್ಬೋದು. ನೋಂದಣಿ ಸಂಖ್ಯೆ ಓಕೆ ಮಾಡಿ ಸಬ್ಮಿಟ್ ಅಂತ ಕೊಟ್ಟರೆ ನಿಮ್ಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿ ಎಂಟ್ರಿ ಮಾಡಿ ಸಬ್ಮಿಟ್ ಕೊಟ್ಟರೆ ನಿಮ್ಮ I D password create ಮಾಡ್ಕೋಬೋದು. ನಿಮ್ಮ ಫೋನ್ ನಂಬರು ಮತ್ತು ಪಾಸ್ವರ್ಡ್ ಕ್ರಿಯೇಟ್ ಮಾಡಿ. ಈಗ ನಿಮಗೆ I D number ಅಂದರೆ ನೋಂದಣಿ ಸಂಖ್ಯೆ ಗೊತ್ತೈತೆ ಮತ್ತು ಪಾಸ್ವರ್ಡ್ ಗೊತ್ತಿದ್ರೆ ಪಾಸ್ವರ್ಡ್ ಹಾಕ್ಬಿಟ್ಟು ಕ್ಯಾಪ್ಚರ್ ಕೋಡ್ ಎಂಟ್ರಿ ಮಾಡಿ ಸೈನ್ ಇನ್ ಅಂತ ಕೊಡ್ಬೋದು ನಿಮ್ಗೆ ಗೊತ್ತಿದ್ರೆ. ಇಲ್ಲಾಂದರೆ ಫರ್ಗೆಟ್ ಆ ರೀತಿ ಮಾಡ್ಬೋದು. ಓಕೆ ಕೊಡಿ, ಈ ಥರ ಓಪನ್ ಆಗುತ್ತೆ ಪೇಜು. ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ಅಡ್ಮಿಟ್ ಟಿಕೆಟ್ ಅಂತ ಪ್ರವೇಶ ಪತ್ರ. ಓಕೆ ಕೊಟ್ಟರೆ ಈ ಥರ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಅಧಿಸೂಚನೆಯ ಸಂಖ್ಯೆ ಅಂತ ಐತಲ್ಲ, ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಫಸ್ಟ್ ಒನ್ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಪಿ ಎಸ್ ಸಿ ಸಿ ಅಂತ ಡೌನ್ಲೋಡಿಂಗ್ ಅಂತ ಕೊಟ್ಟ ತಕ್ಷಣ ಈ ಥರ ಬರುತ್ತೆ. ಇದನ್ನ ಪ್ರಿಂಟ್ ತಗೋಬೇಕು. ನೋಡಿ, ಪ್ರತಿಯೊಂದು ಡೀಟೇಲ್ಸ್ ಆಗಿ ಕೊಟ್ಟಾರೆ, ನೀವು ಯಾವ ರೀತಿ ಬರಬೇಕು ಅನ್ನೋದು. ಅಭ್ಯರ್ಥಿ ಲಿಪಿಗಾರ ಸೂಚನೆಗಳು ಅಂದ್ಬಿಟ್ಟು ಪರೀಕ್ಷಾ ಕೇಂದ್ರಕ್ಕೆ ಅಭ್ಯರ್ಥಿ ಕಡ್ಡಾಯವಾಗಿ ಹಾಜರಬೇಕಾಗಿರೋ ಸಮಯ ಅಂತ ಕೊಟ್ಟಾರೆ. ಒಂಬತ್ತುವರೆಗೆ ಬರಬೇಕು, ಅಂದರೆ ನಿಮ್ಮ ಪರೀಕ್ಷೆ ಮುಂಚಿತವಾಗಿ ಬರಬೇಕು. ಗುರುತು ಪತ್ತೆಯಲು ಸಾಧ್ಯವಾದ ರೀತಿಯಲ್ಲಿ ಯಾರು ಬರಬಾರ್ದು. ಮತ್ತು ಪ್ರತಿಯೊಂದು ಡೀಟೇಲ್ಸ್ ಕೊಟ್ಟಾರೆ. ವಸ್ತ್ರ ಸಹಿತ ಐತೆ, ಅಭ್ಯರ್ಥಿ ಕಡ್ಡಾಯ ತರಬೇಕಾದ ದಾಖಲೆಗಳು ಐತೆ. Passport, PAN card, voter I D card, Aadhaar card, ಹಿಂಗೆ ಗುರುತಿನ ಚೀಟಿ ತರ್ಬೋದು. ಪಾಸ್ಪೋರ್ಟ್ ಸ್ಟಾಂಪ್ ಅಳತೆ ಎರಡು ಭಾವಚಿತ್ರ ಜೊತೆಲಿ ಇರಬೇಕು. ಸ್ಕ್ಯಾನ್ ಮಾಡಿರೋ ಪ್ರತಿ ಅನುಮತಿಸಲಾಗುವುದಿಲ್ಲ ಅಂತ ಕೊಟ್ಟಾರೆ, ಅಂದರೆ ಒರಿಜಿನಲ್ಲೇ ತರಬೇಕು. ಅಭ್ಯರ್ಥಿ ಪ್ರವೇಶ ಪತ್ರ ಒರಿಜಿನಲ್ ತರಬೇಕು, ಸ್ಕ್ಯಾನ್ ಮಾಡಿರೋ ಪೇಪರ್ ಆಗಲ್ಲ. ಮತ್ತು ಕಪ್ಪು ಬಾಲ್ ಪಾಯಿಂಟ್ ಪೆನ್ನಿನಿಂದ ಮಾತ್ರ ಮಾಡತಕ್ಕದ್ದು ಅಂತ ಕೊಟ್ಟಾರೆ, ಅಂದರೆ ಬಾಲ್ ಪೆನ್ನೇ ತಗೊಂಡು ಹೋಗ್ಬೇಕು, ಕಪ್ಪು ಪೆನ್ನು. ಪ್ರತಿಯೊಂದು ಡೀಟೇಲ್ಸ್ ಕೊಟ್ಟರೆ, ಎಲ್ಲಾನು ಕ್ಲೀನಾಗಿ ಓದ್ಕೊಳ್ಳಿ. ಮತ್ತು ಎಕ್ಸಾಮ್ ಡೇಟ್ನು ಕೊಟ್ಟಾರೆ ನಿಮಗೆ. ಫಸ್ಟು ಏಳನೇ ತಾರೀಕು ಡಿಸೆಂಬರಲ್ಲಿ ಕನ್ನಡ ಎಕ್ಸಾಮ್ ಐತೆ, ಎರಡರಿಂದ ನಾಲ್ಕರವರೆಗೆ ಕನ್ನಡ ಲ್ಯಾಂಗ್ವೇಜ್ ಟೆಸ್ಟು. ಅದನ್ನ ಆದಮೇಲೆ ಭಾನುವಾರ ಡಿಸೆಂಬರ್ ಎಂಟನೇ ತಾರೀಕು ಫಸ್ಟ್ ಪೇಪರ್ ಐತೆ. ಮತ್ತು ಸೆಕೆಂಡ್ನೇ ಪೇಪರು ಎರಡು ಗಂಟೆಯಿಂದ ನಾಲ್ಕು ಗಂಟೆ ಐತೆ. ಫಸ್ಟ್ ಪೇಪರು ಹತ್ತರಿಂದ ಹನ್ನೊಂದುವರೆಗೆ ಮತ್ತು ಸೆಕೆಂಡ್ ಪೇಪರು ಎರಡರಿಂದ ನಾಲ್ಕರವರೆಗೆ. ನೀವು ಎಲ್ಲಿ ಬಿದ್ದೈತೆ ಸೆಂಟ್ರು ಕ್ಲೀನಾಗಿ ನೋಡ್ಕೊಂಡು ಅಲ್ಲಿಗೆ ಒಂದು ಗಂಟೆ ಮುಂಚಿತವಾಗಿ ಹೋಗಿ ನೀವು ಎಕ್ಸಾಮ್ ಬರೀಬೇಕಾಗುತ್ತೆ. ಶನಿವಾರ ಮತ್ತು ಭಾನುವಾರ ಎಕ್ಸಾಮ್ ಇರೋದು. ಫಸ್ಟು ಕನ್ನಡ, ಆಮೇಲೆ ಸೆಕೆಂಡು ಭಾನುವಾರ first paper one, first paper two ಅಂತ ಐತೆ. ಇದನ್ನ ತಗೊಂಡು ಹೋಗಿ ಬರಿಬೋದು. ಇಷ್ಟು ಸಿಂಪಲಾಗಿ ತಿಳಿಸ್ಕೊಟ್ಟಿನಿ. ಡೌನ್ಲೋಡ್ ಮಾಡೋದು ಕೆ ಪಿ ಎಸ್ ಸಿಲಿ ರೀಸೆಟ್ ಪಾಸ್ವರ್ಡ್ ಮಾಡಿ ಲಾಗಿನ್ ಆಗಿ ಯಾವ ಥರ ಡೌನ್ಲೋಡ್ ಮಾಡೋದು ಅನ್ನೋದ. ಮತ್ತು ಎಕ್ಸಾಮ್ ಹಾಲ್ಗೆ ಮುಂಚಿತವಾಗಿ ಹೋಗಿ ಎಕ್ಸಾಮ್ ಬರೀರಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ.